ಎಲ್ಲರಿಗೂ ಶುಭ ಸಂಜೆ. ಇವರ ಹೆಸರು ಗಂಗಸಿದ್ದಯ್ಯ, ನಿವೃತ್ತ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಹೊಳವನಹಳ್ಳಿ, ಹೊನ್ನಾರ್ನಹಳ್ಳಿ ವಾಸ. ಇವರು ಇಂದು ಜ್ಞಾನವಾಹಿನಿ ಚಾನೆಲ್ನಲ್ಲಿ ಆಧ್ಯಾತ್ಮ ವಿಚಾರವನ್ನು ತಿಳಿಸಿಕೊಡುತ್ತಿದ್ದಾರೆ.
ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತ ಶ್ರೇಷ್ಠವಾದಂಥ ವಿಚಾರ ಆಗಿದೆ. ಜನನಿ ತಾಯಿ ಜನ್ಮ ಕೊಟ್ಟರೆ ಜನ್ಮಭೂಮಿ ಜೀವನ ಕೊಡ್ತಾಳೆ. ಆ ಜೀವನದಿಂದ ನಾವು ಎಂಥ ಜೀವನನ ಈ ಭೂಮಿ ಮೇಲೆ ಬಂದ ಮೇಲೆ ಮಾಡಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ಭೂಮಿ ಮೇಲೆ ಮಾನವರು, ದಾನವರು, ದೇವತೆಗಳು ಇಷ್ಟು ಜನನೂ ವಾಸ ಮಾಡಿದ್ದಾರೆ. ಈ ವರ್ಗದಲ್ಲಿ ನಾನು ಯಾವ ವರ್ಗಕ್ಕೆ ಸೇರಿದ ಮಾನವ ಅನ್ನೋದನ್ನು ನಾವಿಂದು ಅರ್ಥ ಮಾಡ್ಕೋಬೇಕಾಗಿದೆ. ಇದೆಲ್ಲ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಮೊದಲನೇಲಿ ಮಾನವ ತನ್ನನ್ನು ತಾನು ಅರಿಬೇಕು. ತಾನು ಯಾರು, ಎಲ್ಲಿಂದ ಬಂದೆ, ಯಾಕೆ ಬಂದಿದ್ದೀನಿ, ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು, ಈ ವಿಚಾರ ಗೊತ್ತಾಗದೆ ಹೋದರೆ ನಾವು ಮನುಷ್ಯರಾಗಿ ಹುಟ್ಟು ಕೂಡ ಸಾಮಾನ್ಯ ಪ್ರಾಣಿಗಳಿಗಿನ್ನೂ ಕನಿಷ್ಠ ಆಗ್ಬಿಡ್ತೀವಿ. ಆದ್ದರಿಂದ ಮಾನವ ತನ್ನರಿವನ್ನು ಮೊದಲು ಮಾಡ್ಕೊಳ್ಳೋದೇ ನಿಜವಾದಂಥ ಅರಿವು, ನಿಜವಾದಂಥ ವಿದ್ಯೆ. ಆ ವಿದ್ಯೆನ ಅರಿಬೇಕು ಅಂತ ಹೇಳಿದ್ರೆ ಫಸ್ಟ್ ನನ್ನನ್ನು ನಾನು ಅರ್ಥ ಮಾಡ್ಕೋಬೇಕು. ನಾನ್ಯಾರು ಅನ್ನೋದ್ರ ಬಗ್ಗೆ ಭಗವದ್ಗೀತೆಯಲ್ಲಿ ಹೇಳಿದೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ವಸನ ಅಂದರೆ ವಸ್ತ್ರ ಅಂತೇಳಿ, ಬಟ್ಟೆ, ನಾವು ಧರಿಸಿರ್ತಕ್ಕಂಥ ಬಟ್ಟೆ ವಸನ. ವಾಸಾಂಸಿ ಜೀರ್ಣಾನಿ, ಯಾವ ರೀತಿ ಬಟ್ಟೆ ಹಳೇದಾದರೆ ಕಳಚಾಕಿ ಹೊಸ ಬಟ್ಟೆಯನ್ನು ಉಡ್ತೀವೋ, ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಹೊಸದನ್ನು ಗೃಹ್ಣಾತಿ ಧರಿಸ್ತೀವಿ ನರೋಪರಾಣಿ. ಈ ನರಮನುಷ್ಯ ಯಾವ ರೀತಿ ಹಳೆ ಬಟ್ಟೆ ಹಳೇದಾದ ಮೇಲೆ ಕಳಚಿ ಹೊಸ ಬಟ್ಟೆ ಉಡ್ತಾನೋ ಹಾಗೆ ನಾವು ಈ ಶರೀರವೆಂಬ ವಸ್ತ್ರವನ್ನು ಧರಿಸಿ ಈ ಸೃಷ್ಟಿ ಮೇಲೆ ಪಾತ್ರ ಮಾಡ್ತಾ ಇದ್ದೀವಿ. ಈ ಶರೀರ ಬಾಲ್ಯ, ಯೌವನ, ವೃದ್ಧಾಪ್ಯ ಮುಕ್ತ ಆದಮೇಲೆ ಈ ಶರೀರನ ಇಲ್ಲೇ ತ್ಯಾಗ ಮಾಡಿ ವಾಪಸ್ಸು ನಾವೆಲ್ಲಿಂದ ಬಂದ್ವೋ ಅಲ್ಲಿಗೆ ಹೋಗ್ಬೇಕಾಗುತ್ತೆ. ನಾವೆಲ್ಲಿಂದ ಬಂದ್ವಿ? ಈ ಪ್ರಶ್ನೆಗೆ ಉತ್ತರ ಎಲ್ಲೂ ಸಿಗೋದಿಲ್ಲ. ಮತ್ತು ಹೆಂಗೆ ಪ್ರಾಪ್ತಿ ಮಾಡ್ಕೋಬೇಕು ನಾವು? ಅದಕ್ಕೆ ಮೊದಲು ನನ್ನನ್ನು ನಾನು ಯಾರು ಅಂತ ಅರಿತ್ರೆ ಆಮೇಲೆ ನಾವು ಎಲ್ಲಿಂದ ಬಂದೋ ಅಂತ ತಿಳ್ಕೊಬೋದು. ನಾನು ಈ ಶರೀರ ಅಲ್ಲ, ಶರೀರದಲ್ಲಿರ್ತಕ್ಕಂಥ ಒಂದು ಶಕ್ತಿ. ಆ ಶಕ್ತಿಗೆ ಸಾಮಾನ್ಯ ಜನ ಜೀವ, ಪ್ರಾಣ, ಸತ್ ಅಂತ ಹೇಳ್ತಾರೆ. ಅದಕ್ಕೆ ಸತ್ತು ಹೋದ ಅಂತಾರೆ. ಸತ್ತು ಹೋದ ಅಂದರೆ ಸತ್ಯ ಹೋಗಿದೆ, ಸುಳ್ಳಿದೆ. ಈ ಸುಳ್ಳನ್ನು ಮುಚ್ಚಾಕ್ತಾರೆ ಅಥವಾ ಸುಟ್ಟಾಕ್ತಾರೆ, ಪ್ರಕೃತಿನಲ್ಲಿ ಲೀನ ಮಾಡ್ತಾರೆ. ಈ ಸುಟ್ಟೋಗ್ತಕ್ಕಂತಹ, ಕೊಳ್ತೋಗ್ತಕ್ಕಂತಹ ಶರೀರ ನಾನಲ್ಲ, ಇದರೊಳಗಿರ್ತಕ್ಕಂಥ ಒಂದು ಚೈತನ್ಯ ಶಕ್ತಿ. ಆ ಚೈತನ್ಯ ಶಕ್ತಿಗೆ ಆಧ್ಯಾತ್ಮಿಕ ಭಾಷೆಯಲ್ಲಿ ಆತ್ಮ ಅಂತ ಕರೀತಾರೆ. ಅಂಥ ಆತ್ಮ ನಾನು ಈ ಶರೀರವೆಂಬ ವಸ್ತ್ರವನ್ನು ಧರಿಸಿ ಈ ಸೃಷ್ಟಿ ರಂಗಮಂಚದ ಮೇಲೆ ಪಾತ್ರ ಮಾಡ್ತಾಯಿದ್ದೀನಿ. ನಾನು ಆತ್ಮ ಈ ಶರೀರದ ಭ್ರೂಮಧ್ಯದಲ್ಲಿ ಕೂರ್ತಿದ್ದೀನಿ. ಈ ಕಣ್ಣಿಂದ ನೋಡ್ತಕ್ಕಂತಹ, ಕಿವಿಯಿಂದ ಕೇಳ್ತಕ್ಕಂತಹ, ಬಾಯಿಂದ ಮಾತಾಡ್ತಕ್ಕಂತಹ, ಕರ್ಮೇಂದ್ರಿಯಗಳನ್ನು ಬಳಸ್ಕೊಂಡು ಕರ್ಮ ಮಾಡ್ತಕ್ಕಂತಹ ಒಂದು ಚೈತನ್ಯ ಶಕ್ತಿ ನಾನು ಆತ್ಮ ಆಗಿದ್ದೀನಿ. ನಾನು ಆತ್ಮ ಚೈತನ್ಯ ಜ್ಯೋತಿರ್ಬಿಂದು, ಮನ, ಬುದ್ಧಿ, ಸಂಸ್ಕಾರದಿಂದ ಕೂಡಿರ್ತಕ್ಕಂತಹ ದಿವ್ಯ ಶಕ್ತಿಯಾಗಿದ್ದೀನಿ. ಯಾವ ರೀತಿ ಡ್ರೈವರು ಕಾರಲ್ಲಿ ಕೂತ್ಕೊಂಡು ಕಾರ್ ಓಡಿಸ್ತಾನೋ ಹಾಗೆ ಈ ಶರೀರವೆಂಬ ಕಾರಿನಲ್ಲಿ ನಾನು ಕೂತ್ಕೊಂಡು ಈ ಶರೀರವೆಂಬ ಕಾರನ್ನು ಚಲಾಯಿಸ್ತಾ ಇದ್ದೀನಿ. ಕಾರಲ್ಲಿ ಡ್ರೈವರ್ ಎಲ್ಲಿರ್ತಾನೆ? ಎಲ್ಲಿ ಬ್ರೇಕು, ಸ್ವಿಚ್ಚು, ಹಾರನ್ನು, ಸ್ಟೇರಿಂಗ್ ಇರುತ್ತೋ ಅಲ್ಲಿ ಕೂತಿರ್ತಾನೆ. ಅದೇ ಡ್ರೈವರ್ ಹಿಂದೆ ಕೂತ್ಕೊಂಡ್ರೆ ಕಾರ್ ಓಡ್ಸೋಕ್ಕಾಗಲ್ಲ. ಅದೇ ರೀತಿ ಈ ಶರೀರದಲ್ಲಿ ಶಿರಪ್ರಧಾನ ಅಂತ ಹೇಳ್ತಾರೆ. ಶಿರ ಅಂದರೆ ತಲೆ. ಇಲ್ಲಿ ಶರೀರದಲ್ಲಿ ಪೂರ್ಣ ಪ್ರಧಾನವಾದಂಥ ಅಂಗ ಶಿರೋಭಾಗ. ಯಾಕೆಂದರೆ ಇಲ್ಲಿ ಪಂಚೇಂದ್ರಿಯಗಳಿದ್ದಾವೆ, ಜ್ಞಾನೇಂದ್ರಿಯಗಳಿದ್ದಾವೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಪಂಚೇಂದ್ರಿಯಗಳು. ಇದ್ರ ಜೊತೆಗೆ ಮನ, ಬುದ್ಧಿ, ಸಂಸ್ಕಾರವೂ ಕೂಡ ಈ ಶಿರದಲ್ಲೇ ಇದೆ. ಈ ಶಿರದ ಭ್ರೂಮಧ್ಯ ಸ್ಥಾನದಲ್ಲಿ ನಾನು ಕೂತ್ಕೊಂಡು ಈ ಶರೀರವೆಂಬ ಕಾರನ್ನು ಚಲಾಯಿಸ್ತಾ ಇದ್ದೀನಿ. ಹೈಪಾಥಲಾಮಸ್ ಅಂತ ಹೇಳ್ತಾರೆ. ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ, ಹಿಮ್ಮೆದುಳು, ಮುಮ್ಮೆದುಳು. ಆ ಮಹಾಮಸ್ತಿಷ್ಕದ ಮುಮ್ಮೆದುಳಿನ ಕೆಳಭಾಗದಲ್ಲಿ ಎರಡು ಹುಬ್ಬುಗಳ ನಡುವೆ ಹೈಪಾಥಲಾಮಸ್, ಅಲ್ಲಿ ಕೂತ್ಕೊಂಡು ಈ ಶರೀರವೆಂಬ ಕಾರನ್ನು ನಡೆಸ್ತಕ್ಕಂತಹ ನಾನೊಂದು ಚೈತನ್ಯ ಶಕ್ತಿ ಆತ್ಮ ಆಗಿದ್ದೀನಿ. ನನ್ನ ಆತ್ಮ ಮನ, ಬುದ್ಧಿ, ಸಂಸ್ಕಾರ ಇದೆ. ನನ್ನ ಆತ್ಮ ಮನಸ್ಸಿನ ಮೂಲಕ ಯೋಚನೆ ಮಾಡುತ್ತಾ, ಯೋಚನೆನೆಲ್ಲ ನಾನು ಕಾರ್ಯದಲ್ಲಿ ತರಲ್ಲ. ಯಾವ್ದು ಮಾಡಬೇಕು, ಯಾವ್ದು ಮಾಡಬಾರ್ದು ತೀರ್ಮಾನ ತಗೊಂಡು ಕ್ರಿಯೆ ಮಾಡ್ತೀವಿ. ಆ ತೀರ್ಮಾನ ತಗೊಳ್ತಕ್ಕಂಥದ್ದು ಬುದ್ಧಿ. ಮನಸ್ಸು ಯೋಚನೆ ಮಾಡ್ತಕ್ಕಂಥ ಇಂದ್ರಿಯ, ಬುದ್ಧಿ ತೀರ್ಮಾನ ಮಾಡ್ತಕ್ಕಂಥ ಇಂದ್ರಿಯ. ನಾನು ಮನ, ಬುದ್ಧಿ ಯೋಚನೆ ಮಾಡಿ ತೀರ್ಮಾನ ತಗೊಂಡು ಏನು ಕ್ರಿಯೆ ಮಾಡ್ತೀನೋ ಆ ಕ್ರಿಯೆ ನಮ್ಮಲ್ಲಿ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ. ಅದನ್ನು ಸಂಸ್ಕಾರ ಅಂತಾರೆ. ಎಂಥ ಸಂಸ್ಕಾರವನ್ನು ಮಾಡ್ಕೋತೀವೋ ಅಂಥ ಮಾನವರು ನಾವು ಆಗ್ತೀವಿ.
ಕೆಟ್ಟ ಕೆಲಸ ಮಾಡಿದ್ರೆ, ಕಳ್ತನ ಮಾಡಿದ್ರೆ, ಸುಳ್ಳು ಹೇಳಿದ್ರೆ ಕಳ್ಳ ಅಂತಾರೆ. ಒಳ್ಳೆ ಕೆಲಸ ಮಾಡಿದ್ರೆ ದೇವರು ಅಂತ ಕೈ ಮುಗಿತಾರೆ. ಯಾವಾಗ ಕ್ರಿಯೆಯನ್ನು ಆಯ್ಕೆ ಮಾಡ್ಕೋತೀವಿ ನಾವು, ಆ ಆಯ್ಕೆ ಮಾಡೋ ಆಧಾರ ಜ್ಞಾನ ಆಗಿದೆ. ಅದಕ್ಕೆ ನಾವು ಫಸ್ಟ್ ಜ್ಞಾನಿಗಳಾದರೆ ಸರಿ ತಪ್ಪಿನ ಪ್ರಜ್ಞೆ ಬೆಳೀತದೆ. ಅದರ ಮೂಲಕ ಮನಸ್ಸು ಬುದ್ಧಿಯನ್ನು ಬಳಸ್ಕೊಂಡು ಒಳ್ಳೆಯ ಸಂಸ್ಕಾರವನ್ನು ಪಡ್ಕೊಂಡು ನರ ನಾರಾಯಣನಾಗ್ತಕ್ಕಂತಹ, ನಾರಿ ಶ್ರೀಲಕ್ಷ್ಮಿ ಆಗ್ತಕ್ಕಂತಹ ವಿದ್ಯೆಯನ್ನು ಕೊಡ್ತಕ್ಕಂಥದ್ದೇ ಆಧ್ಯಾತ್ಮ ವಿಚಾರ.